ಈ ಮದುವೆ ನನಗೆ ಇಷ್ಟ ಇಲ್ಲ ಅಪ್ಪ. ರಮೇಶ್ ಎಂದರೆ ನನಗೆ ಇಷ್ಟ. ನಾವಿಬ್ಬರು ಪ್ರೀತಿಸುತ್ತಿದ್ದೇವೆ. ರಮೇಶ್ ನನ್ನ ಸೀನಿಯರ್. ಓದು ಮುಗಿದಿದೆ ಜಾಬ್ ಟ್ರಯಲ್ ನಲ್ಲಿ ಇದ್ದಾನೆ. ಪ್ಲೀಸ್ ಅಪ್ಪ ರಮೇಶನ್ನು ಒಂದು ಬಾರಿ ನೋಡು ಅಪ್ಪ ನಿನಗೆ ಸಹ ಇಷ್ಟ ಆಗುತ್ತಾನೆ ಅಂದಳು ಅನಿತಾ ಕೃಷ್ಣಮೂರ್ತಿ ಅವರಿಗೆ. ಕೃಷ್ಣಮೂರ್ತಿ ಅವರು ನಿಮ್ಮ ಅಮ್ಮ ತೀರಿಕೊಂಡಾಗ ನಿನ್ನನ್ನು ನನ್ನ ಕೈಯಲ್ಲಿ ಇಟ್ಟಿದ್ದಳು. ಇನ್ನೊಂದು ಮದುವೆ ಮಾಡಿಕೊಂಡರೆ ಬರುವ ಹುಡುಗಿ ನಿನ್ನನ್ನು ಹೇಗೆ ನೋಡಿಕೊಳ್ಳುತ್ತಾಳೋ ಎಂದು ತಂದೆ ತಾಯಿ ಎಲ್ಲ ನಾನೇ ಆಗಿ ನಿನ್ನನ್ನು ಬೆಳೆಸಿದ್ದೇನೆ ಅಮ್ಮ. ನಂದು ಒಳ್ಳೆ ಹುಡುಗ ನಿನಗೆ ಇಷ್ಟ ಆಗುತ್ತಾನೆ ಮಾತು ಸಹ ಕೊಟ್ಟಿದ್ದೇನೆ ಈ ಮದುವೆ ನಡೆಯದಿದ್ದರೆ ನಿನಗೆ ಇಲ್ಲಿಯ ತನಕ ಅಮ್ಮ ಮಾತ್ರ ಇಲ್ಲ ಇನ್ನು ಮೇಲೆ ಈ ಅಪ್ಪ ಸಹ ಇರುವುದಿಲ್ಲ ಅಂತ ಹೇಳಿ ಹೊರಗಡೆ ಹೋದನು. ಹುಡುಗಿಯನ್ನು ನೋಡಲು ಬರುತ್ತಿದ್ದ ನಂದು ಅನ್ನು ರಿಸೀವ್ ಮಾಡಿಕೊಳ್ಳುವುದಕ್ಕೆ ಅನಿತಾ ಅವರ ಅಪ್ಪನಿಗೋಸ್ಕರ ರೆಡಿಯಾಗಿ ಬಂದಳು. ನಂದುಗೆ ಅನಿತಾನ್ನು ನೋಡಿದ ತಕ್ಷಣ ಇಷ್ಟವಾದಳು. ಹಸಿರು ಬಣ್ಣದ ಸೀರೆಯಲ್ಲಿ ಉದ್ದನೆಯ ಜಡೆ ಮಲ್ಲಿಗೆ ಹೂವು ಮುಡಿದುಕೊಂಡು ತಲೆ ತಗ್ಗಿಸಿಕೊಂಡು ಕೂತಿದ್ದಾಳೆ ಅನಿತಾ. ಅವರ ಚಿಕ್ಕಮ್ಮ ಒಂದು ಬಾರಿ ಹುಡುಗನನ್ನು ನೋಡು ಅಂದಳು. ಸ್ವಲ್ಪ ಸಮಯದ ನಂತರ ನೋಡಿದಳು. ಎಣ್ಣೆಗೆಂಪು ಬಣ್ಣಕ್ಕಿಂತ ಸ್ವಲ್ಪ ಕಡಿಮೆ ಬಣ್ಣ. ಎತ್ತರಕ್ಕೆ ತಕ್ಕಂತೆ ವೆಯಿಟ್ ಇದ್ದಾನೆ. ಅನಿತಾಗೆ ನಂದು ಅನ್ನು ನೋಡುವುದಕ್ಕೂ ಸಹ ಇಷ್ಟವಾಗಲಿಲ್ಲ. ಮುಖ್ಯವಾಗಿ ನಂದು ಬಾಡಿ ಕಲರ್.
ಆ ವಿಷಯ.
ಕೃಷ್ಣಮೂರ್ತಿಯವರಿಗೆ ಹೇಳಿದಳು. ಕಪ್ಪಗೆ ಇದ್ದಾನೆ ನನಗೆ ಇಷ್ಟವಾಗಲಿಲ್ಲ ನಾನು ಮಾಡಿಕೊಳ್ಳುವುದಿಲ್ಲ ಅಪ್ಪ ಅಂದಳು. ಮನುಷ್ಯ ಒಳ್ಳೆಯವನು. ನಿನ್ನ ಮದುವೆಯಾದ ಮೇಲೆ ಆತನನ್ನು ಇಷ್ಟಪಟ್ಟು ಅರ್ಥ ಮಾಡಿಕೊಂಡರೆ ಆಗ ಇಷ್ಟವಾಗುತ್ತಾನೆ. ನೀನು ಹುಡುಗನಿಗೆ ಇಷ್ಟವಾಗಿದ್ದೀಯಾ. ಮದುವೆಗೆ ಮುಹೂರ್ತ ಇಟ್ಟು ಕರೆ ಮಾಡಲು ಹೇಳಿದ್ದಾರೆ. ಆ ಕೆಲಸದ ಮೇಲೆ ಪುರೋಹಿತರ ಹತ್ತಿರ ಹೋಗಿ ಬರುತ್ತೇನೆ ಎಂದು ಹೇಳಿ ಹೊರಟನು. ಅನಿತಾ ಮರುದಿನ ಕಾಲೇಜಿನಲ್ಲಿ ರಮೇಶನ್ನು ಮೀಟ್ ಮಾಡಿ ಆಕೆಯ ಮದುವೆಯ ವಿಷಯ ಹೇಳಿದನು. ನನಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಈ ಮದುವೆಯ ಬಗ್ಗೆ ನಮ್ಮ ಅಪ್ಪನ ಹತ್ತಿರ ಮಾತನಾಡು ಒಂದು ಬಾರಿ ಅಂದಳು. ರಮೇಶ್ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಳ್ಳೋಣ ಎಂದನು. ಅನಿತಾ ಬೇಡ ರಮೇಶ್ ನಮ್ಮ ಅಪ್ಪನಿಗೆ ನೋವು ಕೊಡುವ ತರಹ ಏನೂ ಮಾಡುವುದಿಲ್ಲ. ಅಪ್ಪನ ಇಷ್ಟದಂತೆ ನಮ್ಮ ಮದುವೆ ಆಗಬೇಕು. ಒಂದು ಬಾರಿ ಮನೆಗೆ ಬಂದು ಅಪ್ಪನನ್ನು ಮೀಟ್ ಮಾಡಿ ಸ್ವಲ್ಪ ಟೈಮ್ ಕೇಳು. ಜಾಬ್ ಬಂದ ತಕ್ಷಣ ಮದುವೆ ಮಾಡಿ ಎಂದು ಹೇಳು. ಪ್ಲೀಸ್ ಒಂದು ಬಾರಿ ಬಂದು ನಮ್ಮ ಅಪ್ಪನ ಹತ್ತಿರ ಮಾತನಾಡು ಅಂದಳು. ರಮೇಶ್ ಜಾಬ್ ಇಲ್ಲದೆ ಯಾವ ಮುಖ ಇಟ್ಟುಕೊಂಡು ಬರಲಿ. ನೀನು ಒಪ್ಪಿಕೊಂಡರೆ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡು ನಿಮ್ಮ ತಂದೆಯವರನ್ನು ಒಪ್ಪಿಸೋಣ ಎಂದನು. ಅನಿತಾ ಇಲ್ಲ ರಮೇಶ್ ನಮ್ಮ ಅಪ್ಪನು ಎಲ್ಲ ಆಗಿ ಬೆಳೆಸಿದ್ದಾರೆ. ಅವರಿಗೆ ನೋವು ಕೊಡುವುದಿಲ್ಲ. ಏನೋ ಒಂದು ಮಾತನಾಡುತ್ತೇನೆ ಎಂದು ಮನೆಗೆ ಬಂದಳು ಅನಿತಾ. ಅವರ ಅಪ್ಪನ ಹತ್ತಿರದಿಂದ ನಂದು ಫೋನ್ ನಂಬರ್ ತೆಗೆದುಕೊಂಡು ಕಾಲ್ ಮಾಡಿದಳು. ಬಟ್ not reachable ಎಂದು ಬಂದಿತು. ನಂದುಗೆ ಲೆಟರ್ ಬರೆದಳು. ಹದಿನೈದು ದಿನಗಳ ನಂತರ ಅನಿತಾಗೆ ನಂದು ಜೊತೆ ಮದುವೆಯಾಗಿತು. ಮುಹೂರ್ತಗಳು ಇಲ್ಲವೆಂದು ಆ ದಿನದ ರಾತ್ರಿಯೇ ಶೋಭನಕ್ಕೆ ಮುಹೂರ್ತ ಇಟ್ಟರು. ಹೂವಿನಿಂದ ಅಲಂಕರಿಸಿರುವ ಮಂಚ. ಮಂಚವನ್ನು ಗುಲಾಬಿ, ಸುಗಂಧ, ಮಲ್ಲಿಗೆ ಹೂವಿನಿಂದ ಅಲಂಕರಿಸಿ ಅಗರಬತ್ತಿಗಳ ಸುವಾಸನೆಯಿಂದ ಮಧುರವಾದ ಹಣ್ಣುಗಳು, ತಿಂಡಿ ತಿನಿಸುಗಳು, ಬಿಳಿ ಬಟ್ಟೆಗಳನ್ನು ಧರಿಸಿದ ಎಣ್ಣೆಗೆಂಪು ಕಲರ್ ಇದ್ದರೂ ಮುಖದ ಮೇಲೆ ಚೆದರದ ಚಿರುನಗೆಯಿಂದ ಮದುವೆಯ ಕಳೆಯಲ್ಲಿ ತುಂಬಾ ಲಕ್ಷಣವಾಗಿ ಇದ್ದಾನೆ ನಂದು. ಗೆಜ್ಜೆಗಳ ಶಬ್ದಕ್ಕೆ ಬಾಗಿಲು ಕಡೆ ನೋಡಿ ನಂದುಗೆ ಮನಸ್ಸು ನಿಯಂತ್ರಣ ತಪ್ಪಿ ಯೌವನ ಕೋರಿಕೆಗಳು ಎಚ್ಚೆತ್ತುಕೊಳ್ಳುತ್ತಿವೆ. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಲಾರದೆ ಕಷ್ಟ ಬೀಳುತ್ತಿದ್ದಾನೆ. ಬಿಳಿ ರೇಷ್ಮೆ ಸೀರೆಯಲ್ಲಿ ಜಡೆಯ ತುಂಬಾ ಮಲ್ಲಿಗೆ ಹೂವು, ಗುಂಡಾಗಿರುವ ಮುಖವರ್ಚಸ್ಸು, ಕಣ್ಣಿಗೆ ಕಾಟಿಗೆ, ವಿಶಾಲವಾದ ಚಿರುನಗೆ, ಕೆನ್ನೆಯ ಮೇಲೆ ಕಪ್ಪು ಹುಟ್ಟುಮಚ್ಚೆ. ಐದು ಅಡಿ ಐದು ಅಂಗುಲ ಎತ್ತರವಿರುವ ನಂದು ಮನಸ್ಸಿಗೆ ಯೌವನಕ್ಕೆ ಸವಾಲ್ ಆಗಿ ಇದ್ದಾಳೆ ಆಕೆಯ ಅಂದ. ಅನಿತಾ ಹಾಲು ಗ್ಲಾಸನ್ನು ತೆಗೆದುಕೊಂಡು ಬಂದು ನಂದುಗೆ ಕೊಡದೆ ಟೇಬಲ್ ಮೇಲೆ ಇಟ್ಟು. ಅಸಲು ನೀವು ಏನಂದುಕೊಳ್ಳುತ್ತಿದ್ದೀರಾ? ನನಗೆ ನೀವೆಂದರೆ ಇಷ್ಟ ಇಲ್ಲ. ರಮೇಶ್ ಎಂದರೆ ಇಷ್ಟ. ಆತನ ಜೊತೆ ಒಂದು ಬಾರಿ ಶಾರೀರಿಕವಾಗಿ ಒಂದಾದೆವು. ಈ ಮದುವೆ ಹೇಗಾದರೂ ಸರಿ ನಿಲ್ಲಿಸಿ. ನೀವೆಂದರೆ ಇಷ್ಟವಿಲ್ಲದ ಹುಡುಗಿಯ ಜೊತೆ ನೀವು ಸಂತೋಷವಾಗಿ ಇರುವುದಿಲ್ಲ. ಒಂದು ವೇಳೆ ನೀವು ನನ್ನನ್ನು ತಾಕಿದರೆ ರಮೇಶ್ ಮುಟ್ಟಿಕೊಂಡಂತೆ ಫೀಲ್ ಆಗುತ್ತೇನೆ ಎಂದು ಲೆಟರ್ ಬರೆದರೂ ಮತ್ತೆ ಯಾಕೆ ಮದುವೆಗೆ ರೆಡಿಯಾದೆ ಎಂದು ತುಂಬಾ ಕೋಪದಿಂದ ಆವೇಶದಿಂದ ಮಾತನಾಡಿದಳು. ನಂದುಗೆ ಅವು ಯಾವು ಕಿವಿಗೆ ಕೇಳಿಸುತ್ತಿಲ್ಲ. ಆ ಕಣ್ಣುಗಳು, ಕಾಟಿಗೆ ಹಚ್ಚಿದ ಕಣ್ಣುಗಳು, ಕೋಪದಿಂದ ಕೆಂಪಾಗಿರುವ ಆ ಕಣ್ಣುಗಳು ಪ್ರೀತಿಯಿಂದ ತುಂಟತನದಿಂದ ನನಗೋಸ್ಕರ ಆರಾಧನೆಯಿಂದ ಎದುರು ನೋಡುತ್ತಾ ಇರುವ ದಿನ ಯಾವಾಗ ಬರುತ್ತದೆ? ಆ ತುಟಿಗಳು ಜೇನಿನಂತೆ ಸಿಹಿಯಾದ ಕೆಂಪಾದ ತುಟಿಗಳಿಂದ ನನ್ನನ್ನು ಕರೆಯುತ್ತಾ ಇನ್ನಷ್ಟು ಸಿಹಿಯಾಗಿ ಮುತ್ತಿನ ಮಳೆಗರೆಯುತ್ತಾ ನನ್ನ ತುಟಿಗಳನ್ನು ಸೇರುವುದು ಯಾವಾಗ ಸಖೀ? ಹತ್ತಿಯಂತೆ ಮೃದುವಾದ ಆ ಎಳೆಯ ಕೈಗಳಿಂದ ನನ್ನನ್ನು ಬಂಧಿಸಿ ಪ್ರೀತಿಯಿಂದ ಲಾಲಿಸಿ ಪಾಲಿಸಿ ಬಿಗಿ ಅಪ್ಪುಗೆಯಲ್ಲಿ ನನ್ನನ್ನು ಉಕ್ಕಿರಿಬಿಕ್ಕಿರಿ ಮಾಡುವುದು ಯಾವಾಗ ಪ್ರಿಯೆ? ಶಂಖದಂತೆ ಇರುವ ನಿನ್ನ ಕುತ್ತಿಗೆಗೆ ಬೆಣ್ಣೆಯಂತಹ ಅರಿಶಿಣದ ದಾರದ ಮೇಲೆ ನನ್ನ ಪ್ರೀತಿಯ ಗುರುತುಗಳು ಬೀಳುವುದು ಯಾವಾಗ ತಾರೆ? ತುಂಬಿದ ನಿನ್ನೆದೆಯ ಮೇಲೆ ಇದ್ದ ಮಂಗಳಸೂತ್ರ ನನ್ನ ಸ್ವಂತ ಅಂತ ಅಂದುಕೊಂಡು ನಿನ್ನೆದೆಯ ಮೇಲೆ ತಲೆವಾಲಿಸಿ ಆಸ್ವಾದಿಸುವುದು ಯಾವಾಗಲೇ ನನ್ನ ಚೆಲುವೆ? ಓಹೋ ವೈಯಾರಿ ಬಳುಕುವ ಬಳ್ಳಿಯಂತೆ ಕುಲುಕುತ್ತಾ ಹೋಗುತ್ತಿರುವ ಜಡೆ, ನನ್ನ ಸುಂದರಿ ಸೊಂಟವನ್ನು ತಾಕುತ್ತಾ ನಿನಗೆ ಮಾತ್ರ ಸ್ವಂತ ಎಂದು ಮುರಿಸಿ ಹೋಗುತ್ತಿರುವೆ. ನೀ ನನ್ನ ಸ್ವಂತ ಆಗುವುದು ಯಾವಾಗ ಹೇಳೇ ನನ್ನ ಸ್ವಪ್ನ ಸುಂದರಿ. ಅನಿತಾ ಏನು ಮಾತನಾಡುತ್ತಿದ್ದೀರಿ ಅಸಲು? ನಾಚಿಕೆಯಾಗುತ್ತಿಲ್ಲವೇ? ಇನ್ನೊಬ್ಬರನ್ನು ಪ್ರೀತಿಸಿ ಆತನ ಜೊತೆ ಮಲಗಿಕೊಂಡಿರುವೆ ಎಂದು ಹೇಳಿದರೂ ಸಹ ಬುದ್ಧಿಯಿಲ್ಲದೆ ಮದುವೆ ಮಾಡಿಕೊಂಡಿರಿ. ಅಸಲು ನಿನ್ನ ಕಲರ್ ನೋಡಿಕೊಂಡೆಯಾ? ನಿನ್ನನ್ನು ಯಾರಾದರೂ ಇಷ್ಟಪಟ್ಟು ಮದುವೆ ಮಾಡಿಕೊಳ್ಳುತ್ತಾರಾ? ಅಸಲು ನನ್ನ ತಂದೆಯನ್ನು ಅನ್ನಬೇಕು. ಈ ಭೂಮಿಯ ಮೇಲೆ ನಿನ್ನನ್ನು ಬಿಟ್ಟು ಯಾರೂ ಇಲ್ಲದಂತೆ ನೀವೇ ಕೊನೆಯ ಗಂಡಸು ಧೀರನು ವೀರನು ಯುವ ಪುರುಷನು ಎಂದು ನಿನ್ನ ಜೊತೆ ಮದುವೆ ಮಾಡಿ ನನ್ನ ಕತ್ತು ಕೊಯ್ದನು. ಲೆಟರ್ ಓದಿ ಸಹ ಯಾಕೆ ಮದುವೆ ಮಾಡಿಕೊಂಡಿರಿ ಅಂದಳು. ನಂದು ಲೆಟರ್ ಓದಿದೆ ನನ್ನ ಜೊತೆ ಅಲ್ಲದಿದ್ದರೂ ಇನ್ನೊಬ್ಬರ ಜೊತೆಯಾದರೂ ನಿನ್ನ ಮದುವೆ ಮಾಡುತ್ತಾರೆ ನಿಮ್ಮ ತಂದೆಯವರು. ಹಾಗೆ ಎಷ್ಟು ಜನಕ್ಕೆ ಹೇಳುತ್ತೀಯಾ ನೀನು ಒಬ್ಬರನ್ನು ಇಷ್ಟಪಟ್ಟು ಆತನ ಜೊತೆ ಮಲಗಿಕೊಂಡೆ ಎಂದು. ನಿಮ್ಮ ತಂದೆಯ ಬಗ್ಗೆ ಆಲೋಚನೆ ಮಾಡಿದೆಯಾ? ಆತನ ಮರ್ಯಾದೆ ಹೋಗುತ್ತದೆ. ಆತ ಸಾಕಿರುವ ರೀತಿ ಹೀಗೆ ಇದೆ ಎಂದು ತಿಳಿದು ನಿಮ್ಮ ತಂದೆಯವರು ಏನಾಗುತ್ತಾರೋ ನಿನಗೆ ಅರ್ಥವಾಗುತ್ತಿದೆಯಾ? ಆದರೂ ನಿನ್ನನ್ನು ಮದುವೆ ಮಾಡಿಕೊಂಡಿದ್ದು ನಿನ್ನ ಜೊತೆ ಸಂಸಾರ ಮಾಡಿ ಮಕ್ಕಳನ್ನು ಹೆರಬೇಕೆಂದು ಅಲ್ಲ. ನಿನಗೆ ಇಷ್ಟವಾದ ಆತನನ್ನು ಎಲ್ಲಿದ್ದರೂ ಕರೆದುಕೊಂಡು ಬಂದು ನಿಮ್ಮಿಬ್ಬರನ್ನು ಒಂದು ಮಾಡಬೇಕು ಎಂದುಕೊಂಡೆ ಅಂತ ಹೇಳಿ ದಿಂಡು ಬೆಡ್ ಶೀಟ್ ತೆಗೆದುಕೊಂಡು ಮಹಡಿ ಮೇಲೆ ಹೋಗಿ ಮಲಗಿಕೊಂಡನು. ಅನಿತಾ ನಂದು ಮಾತುಗಳನ್ನು ಕೇಳಿ ಆತನ ಮನಸ್ತತ್ವ ಏನು ಎಂದು ತಿಳಿದುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ನಂದು ಮೂರು ದಿನಗಳ ನಂತರ ಅನಿತಾವನ್ನು ಆತನ ಮನೆಗೆ ಕರೆದುಕೊಂಡು ಹೋದನು. ಸತ್ಯವತಿ ಆರತಿ ಕೊಟ್ಟಳು. ಚಿನ್ನ ಅತ್ತಿಗೆ ಅಂದುಕೊಂಡು ಬಂದನು. ದೂರದ ಒಂದು ಹಳ್ಳಿ. ದೊಡ್ಡ ಮನೆ. ಬಾಗಿಲು ಮುಂದೆ ಹೂವಿನ ಗಿಡಗಳು ಕೆಲವು ತರಹದ ತರಕಾರಿಗಳು ಹಣ್ಣಿನ ಗಿಡಗಳು ಚೆನ್ನಾಗಿದೆ ಮನೆ ಬಾಗಿಲು. ಒಂದು ವಾರ ಸತ್ಯವತಿಯವರು ಮನೆ ಕೆಲಸವೆಲ್ಲ ಮಾಡುತ್ತಿದ್ದರು. ಅನಿತಾಗೆ ಸ್ವಲ್ಪ ಸಂಕೋಚ ಚಂದು ಮೇಲೆ ಕೋಪ ಸ್ವಲ್ಪ ಕಡಿಮೆಯಾದ ಮೇಲೆ ಮನೆಯ ಕೆಲಸವೆಲ್ಲ ಅನಿತಾ ಮಾಡುತ್ತಿದ್ದಳು. ನಿಧಾನವಾಗಿ ನಂದು ಕೆಲಸ ಸಹ ಮಾಡಲು ಶುರು ಮಾಡಿದಳು. ಸ್ನಾನಕ್ಕೆ ಬಿಸಿ ನೀರು ಇಡುವುದು, ಹತ್ತಿರವಿದ್ದು ಊಟ ಬಡಿಸುವುದು, ನಂದು ಬಟ್ಟೆಗಳನ್ನು ಒಗೆದು ಐರನ್ ಮಾಡುವುದು ಎಲ್ಲ ಕೆಲಸವೂ ಮಾಡುತ್ತಾ ಸತ್ಯವತಿ ಚಿನ್ನ ನಂದು ಜೊತೆ ಬೆರೆತು ಹೋದಳು. ಆದರೆ ನಂದು ಜೊತೆ ಮಲಗಿಕೊಳ್ಳುವುದು ಮಾತ್ರ ದೂರ ಇದೆ. ನಂದು ಅನಿತಾವನ್ನು ನೋಡುತ್ತಾ ಪರವಾಗಿಲ್ಲ ಬೇಗನೆ ಮನೆಯವರ ಜೊತೆ ಬೆರೆತು ಹೋದಳು ಅಂದುಕೊಂಡು ನಿನಗೇಕೆ ಅನಿತಾ, ಅಮ್ಮ ಮಾಡುತ್ತಾಳೆ ಅಲ್ವಾ ಕೆಲಸಕ್ಕೆ ನೀನು ದೂರವಿದ್ದು ತಿಂದು ಕುಳಿತುಕೋ. ಗೆಸ್ಟ್ ತರ. ಈಗ ನಿನ್ನ ಕೈ ಅಡಿಗೆಗೆ ಅಭ್ಯಾಸವಾದರೆ ನಾಳೆ ನೀನು ರಮೇಶ್ ಜೊತೆ ಹೊರಟು ಹೋದರೆ ಆಗ ಮತ್ತೆ ಅಮ್ಮನಿಗೆ ತೊಂದರೆ ಆಗುತ್ತದೆ ಎಂದನು. ಅನಿತಾ ನಿನ್ನ ಮೇಲೆ ಪ್ರೀತಿಯಿಂದ ಏನೂ ಮಾಡುತ್ತಿಲ್ಲ. ನಿನ್ನ ಆಸ್ತಿ ತಿಂದು ಖಾಲಿಯಾಗಿ ಕುಳಿತುಕೊಳ್ಳುವುದು ಇಷ್ಟವಿಲ್ಲ. ನಾನು ರಮೇಶ್ ಜೊತೆ ಹೋಗುವ ತನಕ ಮಾಡುತ್ತೇನೆ ಅಂದಳು.
ನಂದು ಸರಿ ನಿನ್ನ ಇಷ್ಟ ಎಂದನು. ಅನಿತಾಗೆ ನಂದು ಮಾತನಾಡುವ ಪದ್ಧತಿ ಇಷ್ಟವಾಯಿತು. ಒಂದು ದಿನ ಸತ್ಯವತಿ ಅನಿತಾ ಇಬ್ಬರು ಪಕ್ಕದ ಊರಿನಲ್ಲಿ ನಡೆಯುವ ಸಂತೆಗೆ ಹೋದರು. ಸುತ್ತಮುತ್ತಲು ಊರಿನಲ್ಲಿ ಬೆಳೆದಿರುವ ಬೆಳೆ, ದನಕರುಗಳು ಇನ್ನು ವಿವಿಧ ತರಹದ ವಸ್ತುಗಳು ಎಲ್ಲಾ ಒಂದು ಕಡೆ ಇಟ್ಟು ವ್ಯಾಪಾರ ಮಾಡುತ್ತಿದ್ದಾರೆ. ಆ ಸಂತೆಗೆ ಬಂದ ಸುತ್ತಮುತ್ತಲಿನ ಗ್ರಾಮ ಪ್ರಜೆಗಳು ಸತ್ಯವತಿಯವರನ್ನು ಗೌರವದಿಂದ ಮಾತನಾಡಿಸುತ್ತಾ ಪಕ್ಕದಲ್ಲಿದ್ದ ಅನಿತಾ ಅನ್ನು ಯಾರು ಎಂದು ಕೇಳಿ ತಿಳಿದುಕೊಳ್ಳುತ್ತಿದ್ದಾರೆ. ನಂದು ಅವರ ಹೆಂಡತಿನಾ? ನೀವು ತುಂಬಾ ಅದೃಷ್ಟವಂತರು ನಂದು ಅವರಿಗೆ ಹೆಂಡತಿಯಾಗುವುದು. ಯಾವ ಜನ್ಮದಲ್ಲೋ ತುಂಬಾ ಪುಣ್ಯ ಮಾಡಿಕೊಂಡಿದ್ದೀರಾ. ಅದಕ್ಕೆ ನಮ್ಮ ನಂದು ಅನ್ನು ತಂದೆಯನ್ನಾಗಿ ಮಾಡು ಎಂದು ಎಲ್ಲರೂ ಆಶೀರ್ವಾದ ಮಾಡಿದರು ಅನಿತಾಗೆ. ಎಲ್ಲರೂ ಹಾಗೆ ನಂದು ಅನ್ನು ಹೊಗಳುವುದು ಅನಿತಾಗೆ ಆಶ್ಚರ್ಯವಾಗಿ ಅನಿಸಿತು. ಅಬ್ಬಾ ನಂದು ಅವರಿಗೆ ಒಳ್ಳೆ ಹೆಸರೇ ಇದೆ ಅಲ್ವಾ ಅಂದುಕೊಂಡಳು. ಆತ ಅಸಲು ಏನು ಮಾಡುತ್ತಿರುತ್ತಾನೆ ಅಷ್ಟು ಒಳ್ಳೆ ವ್ಯಕ್ತಿಯಾಗಿ ಹೆಸರು ಗಳಿಸಿದ್ದಾರೆ ಅಂದುಕೊಂಡಳು. ಅನಿತಾ ನೈಟ್ ನಂದುಗೆ ಡಿನ್ನರ್ ಇಡುತ್ತಾ ಏನೋ ಎಲ್ಲರೂ ತುಂಬಾ ಹೊಗಳುತ್ತಿದ್ದಾರೆ ನಂದು ಅವರು ಏನು ಮಾಡುತ್ತಿರುತ್ತಾರೋ ಅಂದಳು. ನಂದು ಏನು ಮಾಡುವುದಿಲ್ಲ. ಏನೋ ಅವರ ಅಭಿಮಾನ ಪ್ರೀತಿ ಅಷ್ಟೇ ನಾನೇನು ದೊಡ್ಡವನೇನಲ್ಲ ಎಂದು. ಡಿನ್ನರ್ ಕಂಪ್ಲೀಟ್ ಮಾಡಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಹೊರಗಡೆ ಮಂಚದ ಮೇಲೆ ಮಲಗಿಕೊಂಡು ಒಳ್ಳೆಯ ಕ್ಲಾಸಿಕಲ್ ಮ್ಯೂಸಿಕ್ ಕೇಳುತ್ತಾ ತಲೆ ತಿರುವಿ ನೋಡಿದ ನಂದುಗೆ ಯೌವನ ಕೋರಿಕೆಗಳು ಎಚ್ಚೆತ್ತು ಆತನ ನಿಗ್ರಹಕ್ಕೆ ಸವಾಲು ಹಾಕುತ್ತಿದ್ದಾವೆ. ಜಡೆಗಂಟು ಹಾಕಿ, ಗಂಟಿಗೆ ಮಲ್ಲಿಗೆ ಹೂವು ಮುಡಿದುಕೊಂಡು ಸೀರೆ ಸೆರಗನ್ನು ಸರ್ದಿಕೊಂಡು ಹಾಲು ಗ್ಲಾಸನ್ನು ತಂದು ನಂದುಗೆ ಕೊಟ್ಟು ಹೋಗುತ್ತಿದ್ದ ಅನಿತಾಳ ಅಂದ ಚಂದವನ್ನು ನೋಡಿ. ರಮೇಶನ್ನು ಕರೆತರುವ ತನಕ ನಾನು ಟೆಂಪ್ಟ್ ಆಗದೆ ಇರಬೇಕು ಅಂದುಕೊಂಡನು. Daily routine. Anita ಮಂಚದ ಪಕ್ಕ ನಂದು ಹಾಸಿಗೆ. ಸಣ್ಣ ಮಲ್ಲಿಗೆ ಚಪ್ಪರದ ಕೆಳಗೆ ಗಾಳಿ ಜೋರಾಗಿ ಬೀಸುತ್ತಾ ಗುಡುಗು ಮಿಂಚು ಜೊತೆ ಮೋಡ ಕವಿದುಕೊಂಡಿದೆ ಎಂದು ಹಗ್ಗದ ಮೇಲಿದ್ದ ಬಟ್ಟೆಗಳನ್ನು ತೆಗೆದುಕೊಂಡು ಬೇಗ ಬೇಗ ಹೋಗುತ್ತಾ ನಂದು ಅನ್ನು ಡಿಕ್ಕಿ ಹೊಡೆದಳು. ಅನಿತಾ ಬಿದ್ದು ಹೋಗುತ್ತಾಳೆಂದು ಸೊಂಟದ ಸುತ್ತ ಕೈ ಹಾಕಿ ಹಿಡಿದುಕೊಂಡು ನಿಲ್ಲಿಸಿದನು. ನಂದು ಕೈ ಅನಿತಾ ಸೊಂಟಕ್ಕೆ ತಾಕಿದ ತಕ್ಷಣ ಏನೋ ಫೀಲ್ ಬಾಡಿಯೆಲ್ಲ ವೈಬ್ರೇಷನ್ ರಕ್ತ ಫಾಸ್ಟ್ ಆಗಿ ಹರಿಯುತ್ತಿದೆ. ಎದೆ ಜೋರಾಗಿ ಹೊಡೆದುಕೊಳ್ಳುತ್ತಿದೆ. ನಂದು ಕಣ್ಣಲ್ಲಿ ನೋಡಲಾರದೆ ತಲೆ ತಗ್ಗಿಸಿಕೊಂಡು ಅಮ್ಮ ದೇವರೇ ಏನು ಹೀಗಿದೆ ಆತನನ್ನು ಟಚ್ ಮಾಡಿದ ತಕ್ಷಣ ಎಂದುಕೊಂಡು ಎದೆಯ ಮೇಲೆ ಕೈ ಹಾಕಿಕೊಂಡಳು. ನಂದು ಆ ಸೊಂಟ ಏನು ಬೆಣ್ಣೆಯ ತರಹ ಇದೆ ಮೆತ್ತಗೆ ಸ್ಮೂತ್ ಆಗಿ ಇದೆ ಕೈ ಹಿಂದಕ್ಕೆ ಬರಲ್ಲ ಅನ್ನುತ್ತಿದೆ. ಇನ್ನೊಂದು ಬಾರಿ ಟಚ್ ಮಾಡಿದರೆ ಗರ್ಭದಾನ ಆಗುತ್ತದೆ ಏನೋ ಅಂದುಕೊಂಡನು. ಅನಿತಾಗೆ ಫಸ್ಟ್ ಅಲ್ಲಿ ಇದ್ದ ಕೋಪ ಬೇಸರ ಈಗಿಲ್ಲ ನಂದು ಮೇಲೆ. ಒಂದು ದಿನ ಅನಿತಾ ಕೇಳಿದಳು ಎಂದು ನಂದು ವರ್ಕ್ ಮಾಡುವ ಪ್ಲೇಸ್ಗೆ ಕರೆದುಕೊಂಡು ಹೋದನು. ಅಮ್ಮೋ ಕ್ಲಿನಿಕ್ ಬೋರ್ಡ್ ನೋಡಿದಳು. ನೀವು ಡಾಕ್ಟರ್ ಅದಕ್ಕೆ ಎಲ್ಲರೂ ಹೊಗಳುತ್ತಿದ್ದಾರೆ ಅಂದಳು.
ಅಮ್ಮೋ ಏನೋ ಚಿಕ್ಕ ಡಾಕ್ಟರ್ ಅನ್ನು ಅವರು ಅಭಿಮಾನದಿಂದ ಹಾಗೆ ದೊಡ್ಡದಾಗಿ ಹೊಗಳುತ್ತಿದ್ದಾರೆ. ನಾನೇನು ಅಂತಹ ದೊಡ್ಡ ವ್ಯಕ್ತಿ ಏನಲ್ಲ ಅಂದನು. ಅನಿತಾ ನರ್ಸ್ ಪಾಪ ಏನೋ ನಾಚಿಕೆ ಪಡುತ್ತಿದ್ದಾಳೆ ವೈಯಾರದಿಂದ ಹೋಗುತ್ತಾ ನಿನ್ನನ್ನು ನೋಡಿ ಏನ್ ಡಾಕ್ಟರ್ ಅವರೇ ಅಂದಳು. ನಂದು ಹೋಗಿ ಕೇಳು ಕಪ್ಪಾಗಿ ಇದ್ದಾನೆ ನಿಮಗೆ ಹೇಗೆ ಇಷ್ಟವಾಗಿ ವೈಯಾರ ಹೋಗುತ್ತಿದ್ದೀಯಾ ಎಂದು ಅಂದನು. ಆದ್ರೂ ನೀನು ಹೊರಟು ಹೋದರೆ ನನಗೆ ಯಾರೋ ಒಬ್ಬರು ಜೊತೆಯಾಗಿ ಇರಬೇಕು ಅಲ್ವಾ. ನಾನಂದರೆ ಇಷ್ಟ ಅಂದುಕೊಳ್ಳುತ್ತೇನೆ. ಲೈನಲ್ಲಿ ಇಡೋಣ ಅಂದುಕೊಳ್ಳುತ್ತಿದ್ದೇನೆ. ನೀನು ಸಹ ಹೆಲ್ಪ್ ಮಾಡು ಅಂದನು ಅನಿತಾ ಮುಖವನ್ನು ನೋಡುತ್ತಾ. ಅನಿತಾ ಮುಖ ಸ್ವಲ್ಪ ಚಿಕ್ಕದಾಯಿತು. ನಂದು ಒಂದು ದಿನ ಫುಲ್ ಆಗಿ ಮಳೆಯಲ್ಲಿ ನೆನೆದುಕೊಂಡು ಬಂದನು ಮನೆಗೆ. ಅನಿತಾ ಟವಲ್ನಲ್ಲಿ ಒರೆಸುತ್ತಾ ನಿಮ್ಮ ನರ್ಸ್ ಹುಡುಗಿಯನ್ನು ಒರೆಸು ಎಂದು ಹೇಳಬಹುದಲ್ವಾ ಅಂದಳು. ನಂದು ಇಬ್ಬರು ಜೊತೆಯಾಗಿ ನೆನೆದೆವು. ಆಕೆ ಸಹ ನೆನೆದಳು. ಇನ್ನೊಂದು ಬಾರಿ ಕೇಳುತ್ತೇನೆ ಬಿಡು ಎಂದನು ಅನಿತಾ ಮುಖವನ್ನು ನೋಡಿ ಒಳಗೊಳಗೆ ನಗಿದುಕೊಳ್ಳುತ್ತಾ. ಅನಿತಾ ಸಪ್ಪೆ ಮುಖ ಹಾಕಿಕೊಂಡು ಅವಳಿಗೆ ಇನ್ಯಾರೂ ಸಿಗದಂತೆ ನನ್ನ ಗಂಡನ ಮೇಲೆ ಬಿದ್ದಿದೆ ಅವಳ ಕಣ್ಣು ಅಂದುಕೊಂಡಳು. ಅಬ್ಬಾ ಮೆಲ್ಲಗೆ ಒರೆಸು ಕೂದಲು ಉದುರಿ ಹೋಗುತ್ತದೆ. ಆಹಾ ನನ್ನ ಕತ್ತು ನೋವು ಬರುತ್ತಿದೆ. ಆಕೆ ಹೆಸರು ಹೇಳಿದರೆ ಯಾಕೆ ನಿನಗೆ ಇಷ್ಟು ಕೋಪ ಜಲಸ್ ಬರುತ್ತಿದೆ. ನಿಮಗೆ ಹೇಗೋ ನಾವು ಇಷ್ಟವಾಗುವುದಿಲ್ಲವೇ ಮತ್ತೆ ನಮ್ಮನ್ನು ಇಷ್ಟ ಪಡುವವರಿಗಾದರೂ ಚಾನ್ಸ್ ಕೊಡಬೇಕಲ್ವಾ ಅಂದನು. ಅನಿತಾ ನನಗೇನು ಜಲಸ್ ಇಲ್ಲ. ಆದರೂ ನನಗೆ ಯಾಕೆ ಕೋಪ ನಿಮ್ಮಿಷ್ಟ ಮಧ್ಯದಲ್ಲಿ ನಾನ್ಯಾರು ಅಂದಳು. ನಂದು ಹಾಸ್ಪಿಟಲ್ ವರ್ಕ್ ಮೇಲೆ ಹೋಗಿ ನೆನೆದೆವು. ಜಾಸ್ತಿ ಯೋಚನೆ ಮಾಡಿ ನರಗಳು ಕಿತ್ತುಕೊಳ್ಳಬೇಡ ಅಂದನು. ಅನಿತಾ ನಂದು ತಲೆಯನ್ನು ಒರೆಸುತ್ತಿದ್ದರೆ ನಂದು ಉಸಿರು ಬೆಚ್ಚಗೆ ಅನಿತಾ ಹೊಟ್ಟೆಗೆ ತಾಕಿ ಬೆಚ್ಚನೆಯ ಉಸಿರು ಬರುತ್ತಿದೆ ನಂದುಗೆ. ತುಂಬಾ ಹತ್ತಿರವಿದ್ದರೂ ಅನಿತಾ ಸೆರಗು ಸ್ವಲ್ಪ ಪಕ್ಕಕ್ಕೆ ಹೋಗಿದ್ದರಿಂದ ಸಣ್ಣಕ್ಕಿರುವ ಸೊಂಟ, ಹೊಟ್ಟೆಯ ಭಾಗ ನೋಡಿ ಒಳಗಡೆ ಏನೋ ಮಾಡಬೇಕೆಂದು ಕೋರಿಕೆಯಿಂದ ಯೌವನ ಉಕ್ಕಿ ಬರುತ್ತಿದೆ. ಅನಿತಾ ಶರ್ಟ್, ಬನಿಯನ್ ತೆಗೆದರೆ ಸ್ವಲ್ಪ ಚಳಿ ಕಡಿಮೆಯಾಗುತ್ತದೆ ಅಂದಳು. ನಂದು ಈವಾಗಲೇ ಒಳಗಡೆ ಹೇಗೇಗೋ ಇದೆ ಅಂದುಕೊಂಡು ಶರ್ಟ್ ತೆಗೆದರೆ ಈ ಕಪ್ಪಗಿರುವ ನನ್ನನ್ನು ಏನ್ ನೋಡುತ್ತೀಯಾ ಅಂತ ಆಸೆ ಬೀಳುತ್ತಿದ್ದೀಯಾ. ಅದು ಕೂಡ ತೆಗೆದರೆ ಭಯ ಬೀಳುತ್ತೀಯಾ ಏನೋ ನೋಡಿಕೋ ನಂತರ ನನ್ನನ್ನು ಬ್ಲೇಮ್ ಮಾಡಿದರೆ ಅದಕ್ಕೆ ನೀನು ಪಕ್ಕಕ್ಕೆ ಹೋಗು ನಾನು ನೋಡಿಕೊಳ್ಳುತ್ತೇನೆ ಎಂದನು. ಅನಿತಾ ಇಲ್ಲಿ ನಮಗೆ ಅಂತಹ ಸರದಾ ಏನೂ ಇಲ್ಲ. ನೆಗಡಿ ಬರುತ್ತದೆ ಎಂದು ಹೇಳಿದೆ. ಆದರೂ ನೀವು ಡಾಕ್ಟರ್ ಅಲ್ವಾ. ನನಗ್ಯಾಕೆ ಎಂದು ಟವಲ್ ಕೈಗೆ ಕೊಟ್ಟು ಒರೆಸಿಕೊಳ್ಳಿ ಬಿಸಿ ಬಿಸಿಯಾಗಿ ಟೀ ತೆಗೆದುಕೊಂಡು ಬರುತ್ತೇನೆ ಎಂದು ಕಿಚನ್ ಒಳಗಡೆ ಹೋದಳು. ಆವಾಗಲೇ ನಂದು ಅನಿತಾಳ ಮದುವೆಯಾಗಿ ಮೂರು ತಿಂಗಳು ಆಗಿದೆ. ಅನಿತಾ ತನಗೆ ತಿಳಿಯದೇನೆ ನಂದುಗೆ ಸ್ವಲ್ಪ ಸ್ವಲ್ಪ ಹತ್ತಿರವಾಗುತ್ತಿದ್ದಾಳೆ. ನಂದು ಅಬ್ಸರ್ವ್ ಮಾಡುತ್ತಿದ್ದಾನೆ. ನಂದು ಬೆಸ್ಟ್ ಡಾಕ್ಟರ್ ಆಗಿ ರಾಷ್ಟ್ರಪತಿ ಕೈಗಳಿಂದ ಅವಾರ್ಡ್ ತೆಗೆದುಕೊಂಡನು. ಮನೆಯಲ್ಲೇ ಕುಳಿತುಕೊಂಡು ಟಿವಿಯಲ್ಲಿ ನೋಡುತ್ತಿದ್ದಾರೆ ಎಲ್ಲರೂ. ಅನಿತಾ ಸಂತೋಷದಿಂದ ನಂದುಗೆ ಕಾಲ್ ಮಾಡಿ ವಿಶಸ್ ಹೇಳಿ ನೀವು ಮನೆಗೆ ಬಂದರೆ ನಿಮಗೆ ಒಂದು ನನ್ನ ಕಡೆಯಿಂದ ಒಂದು ಗಿಫ್ಟ್ ಇದೆ ಡಿಯರ್ ನಂದು ಅವರೇ ಸರ್ಪ್ರೈಸ್.
ನಿಮಗೋಸ್ಕರ ಎದುರು ನೋಡುತ್ತಾ ಇರುತ್ತೇನೆ ಅಂದಳು. ನಂದು thank you ಎಂದು ಹೇಳಿ ನಿಮಗೆ ಎಷ್ಟೋ ಇಷ್ಟವಾಗಿರುವುದೊಂದು ತರುತ್ತೇನೆ. ನಿನಗೂ ಸಹ ಸರ್ಪ್ರೈಸ್ ಇದೆ ಎಂದನು. ಅನಿತಾ ನಂದುಗೆ ಇಷ್ಟವಾದ ಗ್ರೀನ್ ಕಲರ್ ರೇಷ್ಮೆ ಸೀರೆ ಉಟ್ಟುಕೊಂಡು ಜಡೆ ತುಂಬಾ ಮಲ್ಲಿಗೆ ಹೂವು ಮುಡಿದುಕೊಂಡು ನಂದುಗೋಸ್ಕರ ಎದುರು ನೋಡುತ್ತಿದ್ದಾಳೆ. ಡೋರ್ ಒಡೆದ ಸೌಂಡ್ ಕೇಳಿ ನಂದು ಬಂದನೇನೋ ಅಂದುಕೊಂಡು ಬಾಗಿಲು ತೆಗೆದು ಅನಿತಾಗೆ ಎದುರಾಗಿ ಇದ್ದ ನಂದು ಅನ್ನು ನೋಡುತ್ತಲೇ ತುಂಬಾ ಸಂತೋಷವಾಗಿ ನಂದು ಅನ್ನು ಹಗ್ ಮಾಡಿಕೊಳ್ಳಲು ಹೋದಳು. ನಂದು ಹಿಂದೆ ಇದ್ದ ರಮೇಶ್ ಅನ್ನು ನೋಡುತ್ತಲೇ ಶಾಕ್ ಆಗಿ ಗೊಂಬೆ ತರಹ ಇದ್ದು ಹೋದಳು. ನಂದು ನಿನಗೆ ಹೇಳಿದೆ ಅಲ್ವಾ ನಿನಗೆ ತುಂಬಾ ಇಷ್ಟ ಆಗಿದ್ದು ತರುತ್ತಿದ್ದೇನೆ ಸರ್ಪ್ರೈಸ್ ಎಂದು, ಇದೇ ನಾನು ತಂದಿದ್ದು, ನೀವು ಮಾತನಾಡಿಕೊಳ್ಳಿ ಎಂದು ಆತನ ರೂಮಿನೊಳಗಡೆ ಹೊರಟು ಹೋದನು. ರಮೇಶ್ ಚೆನ್ನಾಗಿದ್ದೀಯಾ ಅನಿತಾ ಎಂದನು. ಅನಿತಾ ಸ್ವಲ್ಪ ಸಂತೋಷದಿಂದ ಚೆನ್ನಾಗಿಯೇ ಇದ್ದೇನೆ, ನೀನು ಹೇಗಿದ್ದೀಯಾ, ಬಾ ಕುಳಿತುಕೋ, ಏನು ತಿನ್ನುತ್ತೀಯಾ, ಏನು ಮಾಡುತ್ತಿದ್ದೀಯಾ, ನಿಮ್ಮ ತಂದೆ ತಾಯಿ ಚೆನ್ನಾಗಿದ್ದಾರಾ ಇನ್ನು ಅದು ಇದು ಎಂದು ಮಾತನಾಡುತ್ತಲೇ ಇದ್ದಾಳೆ. ರಮೇಶ್ ಅನಿತಾ ಅನ್ನು ನೋಡುತ್ತಾ ಎಲ್ಲರೂ ಚೆನ್ನಾಗಿಯೇ ಇದ್ದಾರೆ, ಜಾಬ್ ಕೂಡ ಬಂದಿತು ಎಂದನು. ನಿಮ್ಮ ಗಂಡ ಏನೋ ನಿಮಗೆ ಇಷ್ಟವಿಲ್ಲದ ಮದುವೆ ಮಾಡಿದರು ಎಂದು ನೋವು ಪಡುತ್ತಿದ್ದಾಳೆ. ನಿನ್ನ ಬಗ್ಗೆನೇ ಆಲೋಚನೆ ಮಾಡುತ್ತಿರುತ್ತಾಳೆ ಎಂದು ಹೇಳಿ ಕರೆದುಕೊಂಡು ಬಂದನು ಎಂದನು. ಆದರೆ ನಿನ್ನನ್ನು ನೋಡಿದರೆ ಹಾಗೆ ಇಲ್ಲ ಅಲ್ವಾ, ಸ್ವಲ್ಪ ದಪ್ಪ ಆಗಿ ಚೆನ್ನಾಗಿಯೇ ಇದ್ದೀಯಾ. ಇಷ್ಟ ಇಲ್ಲದ ಮದುವೆ ಮಾಡಿಕೊಂಡೆ ಎನ್ನುವಂತಹ ನೋವು ಕಾಣಿಸುತ್ತಿಲ್ಲ. ನಿನ್ನ ಮುಖದಲ್ಲಿ ಈಗ ಇನ್ನೂ ಸ್ವಲ್ಪ ಹೊಸದಾಗಿ ತೇಜಸ್ಸು ಕಲ್ಲರು ಬಂದು ಇದ್ದೀಯಾ. ನಿಮ್ಮ ಗಂಡನ ಜೊತೆ ಚೆನ್ನಾಗಿಯೇ ಸುಖ ಪಡುತ್ತಿದ್ದೀಯಾ ಅನ್ನುತ್ತಾ ಮತ್ತೆ ನಿಮ್ಮ ಗಂಡ ಏನು ನನ್ನ ಮೇಲೆ ಭೀತಿ, ಭಯದಿಂದ ಯಾವಾಗಲೂ ಆಲೋಚನೆ ಮಾಡುತ್ತಿರುತ್ತೀಯಾ ಅಂದನು. ಅನಿತಾ ಬಾಯಿ ಕಣ್ಣು ತೆಗೆದು ನೋಡುತ್ತಲೇ ಇದ್ದಾಳೆ. ನಾಲ್ಕು ತಿಂಗಳಿಂದ ಆತನ ತಿಂಡಿ ತಿನಿಸು ಆತನ ಮಂಚಕ್ಕೆ ದೂರವಾಗಿ ಇದ್ದರೆ ಆತನು ಸುಮ್ಮನಿರುತ್ತಾನಾ? ಒಂದೇ ಮನೆಯಲ್ಲಿ ಇದ್ದು ಆತನಿಗೆ ದೂರವಾಗಿ ಇನ್ನು ಕನ್ಯೆಯಂತೆ ಇದ್ದೀನಿ ಎಂದರೆ ನಾನು ನಂಬಬೇಕಾ? ನಾಲ್ಕು ತಿಂಗಳು ನಿನ್ನ ಜೊತೆ ಸುಖ ಬಿದ್ದು ಈಗ ಬೋರ್ ಹೊಡೆದು ನನಗೆ ಕೊಟ್ಟು ಮದುವೆ ಮಾಡಬೇಕೆಂದು ಅಂದುಕೊಳ್ಳುತ್ತಿದ್ದಾನೆ. ರಮೇಶ್ ಮಾತುಗಳಿಗೆ ಅನಿತಾ ಶಾಂತವಾಗಿ ಇರಲು ಪ್ರಯತ್ನಿಸಿದರೂ ಆಕೆ ಕಣ್ಣುಗಳಲ್ಲಿ ರೌದ್ರ ಕಾಣಿಸುತ್ತಿದೆ. ಈ ಹಳ್ಳಿಯಲ್ಲಿ ಇರಲಾರದೆ ನಿಮ್ಮ ಗಂಡ ಸುಂದರವಾಗಿಲ್ಲವೆಂದು ಅಂದುಕೊಂಡು ನನಗೆ ಗೌರ್ಮೆಂಟ್ ಜಾಬ್ ಒಳ್ಳೆಯ ಸಂಬಳ ಎಂದು ತಿಳಿದುಕೊಂಡು ನಾಲ್ಕು ವರ್ಷ ಪ್ರೀತಿಸಿಕೊಂಡೆವು ಎಂದು ಆ ಪ್ರೀತಿಯನ್ನು ಅಡ್ಡ ಇಟ್ಟುಕೊಂಡು ಮತ್ತೆ ನನ್ನ ಜೊತೆ ಪ್ರಯಾಣ ಶುರು ಮಾಡಬೇಕೆಂದು ಅಂದುಕೊಂಡೆಯಾ? ನಿನ್ನ ಜೊತೆ ಮದುವೆ ನನಗೆ ಇಷ್ಟ ಇಲ್ಲ. ಬೇಕಾದರೆ ಇಟ್ಟುಕೊಳ್ಳುತ್ತೇನೆ. ನಿನ್ನ ಅಂದಕ್ಕೆ ನಾನು ಯಾವಾಗಲೂ ದಾಸನೇ. ಆದರೆ ಈಗ ಮತ್ತಷ್ಟು ಸುಂದರವಾಗಿದ್ದೀಯಾ ಎಂದನು ರಮೇಶ್. ನಂದು ಅವರ ಮಾತುಗಳನ್ನು ಕೇಳುತ್ತಾ ಕೋಪದಿಂದ ಕೆಂಡಾಮಂಡಲವಾಗುತ್ತಿದ್ದಾನೆ. ಆದರೆ ಅನಿತಾ ಮನಸ್ಸಿನಲ್ಲಿ ಏನಿದೆಯೋ ಎಂದು ತಿಳಿದುಕೊಳ್ಳಬೇಕು.
ಎಂದು ಹೊರಗಡೆ ಬರದೆ ರೂಮಿನಲ್ಲಿಯೇ ಇದ್ದಾನೆ. ಅನಿತಾ ಸತೀಶನ್ನು ನಿನ್ನ ಬುದ್ಧಿ ವಕ್ರವಾಗಿದೆ ಎಂದು ತಿಳಿಯದೆ ನಿನ್ನನ್ನು ಪ್ರೀತಿಸಿದೆ. ನಾಲ್ಕು ವರ್ಷ ಪ್ರೀತಿಸಿ ನಾಲ್ಕು ತಿಂಗಳಿಗೆ ನನ್ನ ಮೇಲೆ ನಂಬಿಕೆ ಹೋಗಿದೆ. ನನ್ನ ತಂದೆ ದೇವರು ನನಗೆ ಒಳ್ಳೆಯದೇ ಮಾಡಿದರು. ನಿನ್ನಂತಹ ಅನುಮಾನದ ವ್ಯಕ್ತಿಯನ್ನು ನನ್ನ ಜೀವನದಲ್ಲಿ ಬರಲಿಸಲಿಲ್ಲ. ನಿನ್ನನ್ನು ಪ್ರೀತಿಸಿ ನಿನ್ನ ಜೊತೆ ಮಲಗಿಕೊಂಡೆ ಎಂದು ಹೇಳಿದರೂ ಸಹ ಇಷ್ಟಪಟ್ಟು ನನ್ನ ಶರೀರ ಬೇಡ ಪ್ರೀತಿಯನ್ನು ಹಂಚುವ ಮನಸ್ಸು ಬೇಕು ಎಲ್ಲಾ ಬಂಧಗಳು ಬೇಕು ಎಂದು ನನಗೆ ತಾಳಿ ಕಟ್ಟಿದನು. ಆತನಿಗೆ ನಿನಗೆ ತುಂಬಾ ವ್ಯತ್ಯಾಸವಿದೆ. ಅನಾಥಾಶ್ರಮದಲ್ಲಿ ಇದ್ದು ಸ್ಕಾಲರ್ಶಿಪ್ ಮೇಲೆ ಓದಿಕೊಂಡು ಗೋಲ್ಡ್ ಮೆಡಲ್ ತಂದುಕೊಂಡು ದೊಡ್ಡ ದೊಡ್ಡ ಹಾಸ್ಪಿಟಲ್ನಲ್ಲಿ ಆಫರ್ ಬಂದರೂ ಬೇಡ ಅಂದುಕೊಂಡು ಈ ಹಳ್ಳಿಯಲ್ಲಿ ದೊಡ್ಡವರಿಗೆ ಉಚಿತವಾಗಿ ಚಿಕಿತ್ಸೆ ಕೊಡುತ್ತಿದ್ದಾನೆ. ಆತನಿಗೆ ನಿನಗೆ ಹೋಲಿಕೆಯೇ ಇಲ್ಲ. ಆತ ಅನಾಥ. ರಸ್ತೆಯ ಅಪಘಾತದಲ್ಲಿ ಕುಟುಂಬವನ್ನು ಕಳೆದುಕೊಂಡರೂ ಸತ್ಯವತಿಯವರನ್ನು ತಾಯಿಯಾಗಿ ದತ್ತತೆ ತೆಗೆದುಕೊಂಡನು. ನನ್ನವರು ಅನ್ನಲು ಯಾರೂ ಇಲ್ಲದೆ ಇನ್ನೊಬ್ಬರು ನೋವು ಬೀಳುತ್ತಿದ್ದರೆ ನೋಡಲಾರದೆ ಚಿನ್ನಾಗೆ ಅಣ್ಣನಾಗಿ ತಮ್ಮನಂತೆ ಬೆಳೆಸುತ್ತಾ ಒಳ್ಳೆಯ ಓದು ಓದಿಸುತ್ತಿದ್ದಾನೆ. ಆತನಿಗೆ ನಿನಗೆ ಆಕಾಶಕ್ಕೆ ಭೂಮಿಗೆ ಇರುವಷ್ಟು ವ್ಯತ್ಯಾಸವಿದೆ. ಆದರೂ ನನ್ನ ಗಂಡನ ಬಗ್ಗೆ ತಿಳಿದುಕೊಳ್ಳುವಷ್ಟು ಅರ್ಹತೆ ನಿನಗೆ ಇಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು ಪದ್ಧತಿಯಾಗಿ ಇರುತ್ತದೆ. ಇನ್ನೊಂದು ಬಾರಿ ಈ ಕಡೆ ಬರಬೇಡ ಇಲ್ಲದಿದ್ದರೆ ನನ್ನ ಕೈಗೆ ಕೆಲಸ ಹೇಳಬೇಕಾಗುತ್ತದೆ ಎಂದು ರಮೇಶ್ ಹೊರಟು ಹೋದ ತಕ್ಷಣನೇ ಡೋರ್ ಕ್ಲೋಸ್ ಮಾಡಿ ನಂದು ಇದ್ದ ರೂಮ್ ಡೋರ್ ಹೊಡೆದಳು. ರೂಮ್ನಲ್ಲಿ ಇದ್ದು ಎಲ್ಲಾ ಕೇಳುತ್ತಿದ್ದ ನಂದುಗೆ ಮನಸ್ಸಿನಲ್ಲಿ ತುಂಬಾ ಹ್ಯಾಪಿಯಾಗಿದೆ. ಈಗ ಅನಿತಾ ಆ ರಮೇಶ್ ಮೇಲೆ ಇದ್ದ ಕೋಪ ನನ್ನ ಮೇಲೆ ತೋರಿಸುತ್ತಾಳೋ ಏನೋ ಅಂದುಕೊಂಡು ನಿಧಾನವಾಗಿ ಡೋರ್ ಓಪನ್ ಮಾಡಿ ಏನೋ ಗೊತ್ತಿಲ್ಲದವನಂತೆ ರಮೇಶ್ ಜೊತೆ ಮಾತನಾಡಿದೀಯಾ ಆತನಿಗೆ ತಿನ್ನಲು ಏನಾದರೂ ಇಡು ಎಲ್ಲಿದ್ದಾನೆ ಆತನು ಎಂದ. ಅನಿತಾ ಕಣ್ಣಲ್ಲಿ ಕೋಪ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಆ ಕಣ್ಣುಗಳು ಮುಖ ನೋಡುತ್ತಾ ದೇವಿಯವರು ಯಾಕೋ ವ್ಯತ್ಯಾಸವಾಗಿ ಇದ್ದೀರಾ ಏನಾಯಿತು ದೇವಿಯವರೇ? ಎಂದನು ಮನಸ್ಸಿನಲ್ಲಿ ಫುಲ್ ಹ್ಯಾಪಿಯಾಗಿ ಇದ್ದು ಟೀಸಿಂಗ್ ಆಗಿ. ಅನಿತಾ ನಮ್ಮ ಮದುವೆಯಾದ ಹೊಸದಲ್ಲಿ ಹೇಳಿದೆ ಅವನ ಬಗ್ಗೆ ಮತ್ತೆ ಯಾವಾಗಲಾದರೂ ಅವನ ಬಗ್ಗೆ ಕೇಳಿದೆನಾ ಇಲ್ಲ ಅಲ್ವಾ ಸರ್ಪ್ರೈಸ್ ಗಿಫ್ಟ್ ಅವನೆಂದು ಹೇಳಿದರೆ ಬೇಡ ಅನ್ನುತ್ತಿದ್ದೆ ಅಲ್ವಾ? ನಂದು ಶರ್ಟ್ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದು ನಂದು ನನ್ನ ಮನಸ್ಸಿನಲ್ಲಿ ಏನಿದೆಯೋ ಅರ್ಥವಾಗುತ್ತಿಲ್ವಾ? ದೊಡ್ಡ ಓದುಗಳು ಓದಿ ಡಾಕ್ಟರ್ ಆದರೆ ಸಾಕಾ? ಹೆಂಡತಿ ಮನಸ್ಸಿನಲ್ಲಿ ಏನಿದೆಯೋ ತಿಳಿದುಕೊಳ್ಳಬೇಕು. ನಿನ್ನ ಮೇಲೆ ಇದ್ದ ಅಭಿಮಾನ ಇಷ್ಟ ಪ್ರೀತಿ ಎಲ್ಲ ಹೇಗೆ ತೋರಿಸಬೇಕು ತಿಳಿಯುತ್ತಿಲ್ಲ ನಂದು ಎಂದು ಕಾಲಿನ ಬೆರಳುಗಳ ಮೇಲೆ ನಿಂತುಕೊಂಡು ತುಟಿಯ ಮೇಲೆ ಮುತ್ತು ಇಟ್ಟಿದ್ದಳು. ಸಡನ್ ಆಗಿ ನಂದುಗೆ ಒಂದು ಕ್ಷಣ ಏನಾಯಿತು ಅರ್ಥವಾಗದೆ ಅನಿತಾ ಇಟ್ಟಿದ್ದ ಮುತ್ತಿಗೆ. ಒಂದು ಕ್ಷಣದ ನಂತರ ಬ್ರೈನ್ಗೆ ಸಿಗ್ನಲ್ ಹೋಗಿದ್ದರಿಂದ.
ಏನು ದೇವಿಯವರೇ, ಈ ಕಪ್ಪಾಗಿ ಇರುವವನಿಗೆ ನಿಜವಾಗಿಯೂ ಮುತ್ತು ಕೊಟ್ಟೆಯಾ ಎಂದು ಕೇಳಿದನು. ಅನಿತಾ ಮುತ್ತಾ? ಮುತ್ತು ಎಂದರೆ ಏನು? ಆದರೂ ನಾನು ಮುತ್ತು ಇಡುತ್ತೀನಾ ಏನು ಎಂದು ಕಣ್ಣು ಮಿಟುಕಿಸಿದಳು. ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಹಿಂದಕ್ಕೆ ತಿರುಗಿದ ಅನಿತಾ ಅನ್ನು ಸೊಂಟ ಹಿಡಿದು ಎಳೆದು ಹಗ್ ಮಾಡಿಕೊಂಡು ಜಡೆಯಲ್ಲಿ ಮಲ್ಲಿಗೆ ಹೂವಿನ ಸುವಾಸನೆ ನೋಡುತ್ತಾ ಲವ್ you ನಾನೆಂದರೆ ನಿನಗೆ ಇಷ್ಟಾನೇನಾ ಎಂದನು. ಅನಿತಾ ನಿನ್ನ ಮೇಲೆ ಕೋಪವಿದೆ ಆ ರಮೇಶನ್ನು ಕರೆದುಕೊಂಡು ಬಂದಿದ್ದಕ್ಕೆ. ನನ್ನನ್ನು ಬಿಡು ಎಂದು ಬಿಡಿಸಿಕೊಂಡು ಹೊರಟು ಹೋದಳು. ನಂದು ಈ ಹೆಂಗಸರನ್ನು ಅರ್ಥ ಮಾಡಿಕೊಳ್ಳುವುದಕ್ಕಿಂತ ಚಂದ್ರನ ಮೇಲಕ್ಕೆ ಹೋಗುವುದು ಸುಲಭ ಅಂದುಕೊಂಡನು. ಕ್ರೀಮ್ ಕಲರ್ ಸ್ಯಾರಿ ಉಟ್ಟುಕೊಂಡು ಆ ಕಡೆ ತಿರುಗಿ ತಲೆ ಬಾಚಿಕೊಳ್ಳುತ್ತಿದ್ದ ಅನಿತಾ ಅನ್ನು ಹಿಂದೆಯಿಂದ ಆ ಸೊಂಟದ ಬೆನ್ನು ಭಾಗ ನೋಡಿ ಮನಸ್ಸಿನಲ್ಲಿ ವಿಧವಿಧವಾಗಿದೆ. ನೀನು ನಿಲ್ಲು, ನಮಗೆ ಇನ್ನೂ ದೇವಿಯವರ ಕಡೆಯಿಂದ ಸಿಗ್ನಲ್ ಬಂದಿಲ್ಲ. ನೀನೇನು ಪದೇ ಪದೇ ನಾನಿದ್ದೀನಿ ಅಂತ ಕುದುರೆ ಥರ ಓಡಬೇಡ. ಸುಮ್ಮನೆ ಮಲಗಿಕೊ ದೇವಿಯವರ ಪರ್ಮಿಷನ್ ಬಂದ ಮೇಲೆ ಆಗ ಎದ್ದೇಳಬಹುದು ಮಲಗಿಕೊ ಅಂದು ತನ್ನ ಮನಸ್ಸಿನಲ್ಲಿಯೇ ಅಂದುಕೊಂಡನು. ನಂದು ಸಣ್ಣ ಮಲ್ಲಿಗೆ ಹೂವಿನ ಚಪ್ಪರದ ಕೆಳಗೆ ಮಂಚ ಹಾಕಿಕೊಂಡು ಒಳ್ಳೆ ಮೆಲೋಡಿ ಸಾಂಗ್ ಕೇಳುತ್ತಿದ್ದಾನೆ. ಅನಿತಾ ಹಾಲಿನ ಗ್ಲಾಸ್ ಅನ್ನು ತಂದು ಕೊಟ್ಟಳು. ಗ್ಲಾಸಲ್ಲಿದ್ದ ಹಾಲು ಕುಡಿದು ಖಾಲಿ ಗ್ಲಾಸ್ ಅನ್ನು ಕೊಟ್ಟು ಮತ್ತೆ ಸಾಂಗ್ ಕೇಳುತ್ತಿದ್ದಾನೆ. ಅನಿತಾ ಹೋಗದೆ ಅಲ್ಲೇ ನಿಂತುಕೊಂಡಿದ್ದಾಳೆ. ನಂದು ಏನಾದರೂ ಮಾತನಾಡಬೇಕಾ ಎಂದನು. ಅನಿತಾ ತಲೆ ತಗ್ಗಿಸಿಕೊಂಡು ಇದ್ದಾಳೆ. ನಂದುಗೆ ಅರ್ಥವಾಗುತ್ತಿದೆ ಆದರೆ ಆಕೆ ಸಲಿಗೆ ತೆಗೆದುಕೊಳ್ಳುವ ತನಕ ಇರಬೇಕು ಅಂದುಕೊಂಡನು ನಂದು. ಏನು ನನ್ನ ಜೊತೆ ಮಾತನಾಡಬೇಕಾ? ಏನಾದರೂ ಕೆಲಸ ಇದೆಯಾ? ಪರವಾಗಿಲ್ಲ ಹೇಳು ನನ್ನ ಹತ್ತಿರ ಸಂಕೋಚ ಯಾಕೆ ಎಂದು ಪದೇ ಪದೇ ಕೇಳಿದನು. ಅನಿತಾ ಇನ್ನೂ ಹಾಗೆ ಇರುವುದನ್ನು ನೋಡಿ ಸರಿ ಆದರೆ ನನಗೆ ನಿದ್ದೆ ಬರುತ್ತಿದೆ ನೀನು ಹೋಗಿ ಮಲಗಿಕೊ ಎಂದನು. ಅನಿತಾ ಸ್ವಲ್ಪ ನಾಚಿಕೆ ಬಿಟ್ಟು ನಂದು ಪಕ್ಕದಲ್ಲಿ ಮಲಗಿಕೊಂಡಳು. ನಂದು ಏನ್ ದೇವಿಯವರೇ ನಿಮ್ಮ ಮಂಚ ಒಳಗಡೆ ರೀ ಎಂದನು. ಗೊತ್ತು ಈ ದಿನದಿಂದ ನಿಮ್ಮ ಪಕ್ಕದಲ್ಲೇ ಅಂದಳು. ನಂದು ಮನಸ್ಸಿನಲ್ಲಿ ಗಂಡಸಿನ ಕೋರಿಕೆಗಳು ಬೆಳೆಯುತ್ತಿವೆ. ಆದರೆ ಫಸ್ಟ್ ಆಕೆ ಸಲಿಗೆ ತೆಗೆದುಕೊಳ್ಳುವ ತನಕ ಕಾಯಬೇಕು ಎಂದುಕೊಂಡನು. ನಂದು ಆ ಕಡೆ ತಿರುಗಿ ಮಲಗಿಕೊಂಡನು. ಆಕೆ ಸಹ ಆ ಕಡೆಗೆ ತಿರುಗಿ ಕಾಲು ಹಾಕಿದಳು. ನಂದು ಸೈಲೆಂಟಾಗಿಯೇ ಇದ್ದಾನೆ. ಇನ್ನು ಹೀಗೆ ಅಲ್ಲ ಎಂದುಕೊಂಡು ಹಿಂದುಗಡೆಯಿಂದ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು ಅನಿತಾ. ತನ್ನ ಮೃದುವಾದ ದೇಹ ಚಂದು ಬೆನ್ನನ್ನು ತಾಕಿತು. ನಂದು ಏನೋ ದೇವಿಯವರೇ ನಾನೇನು ವೀರ, ಯುಗಪುರುಷ, ಧೀರನು ಏನೂ ಅಲ್ಲ ಎಂದನು. ಅವರ್ಯಾರೂ ನನಗೆ ಬೇಡ. ವೀರನೂ ಧೀರನೂ ಆಗದಿದ್ದರೂ ಒಳ್ಳೆ ಮನಸ್ಸು ಇದೆ ಅದು ಸಾಕು ನನಗೆ ಅಂದಳು. ನಾನು ಕಪ್ಪಾಗಿ ಇದ್ದೇನೆ ಅಲ್ವಾ ಮತ್ತೆ ಹೇಗೆ ಎಂದನು. ಕಲ್ಲರಿನದು ಏನಿದೆ ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡರೆ ಸಾಕು. ಆದ್ರೂ ಕಲ್ಲರನ್ನು ಕಚ್ಚಿಕೊಂಡು ತಿನ್ನುತ್ತೀವಾ ಏನು ಅಂದಳು. ನನ್ನ ಹತ್ತಿರ ಯಾವ ಆಸ್ತಿನೂ ಇಲ್ಲ ಎಂದನು. ನೀನು ಮಾಡುವ ಒಳ್ಳೆಯ ಕೆಲಸಗಳು, ನಿನಗೆ ಬಂದ ಅವಾರ್ಡುಗಳೇ ನನ್ನ ಆಸ್ತಿ.
ಅವು ಸಾಕು ನನಗೆ ಎಂದು ನಂದು ತಲೆಯನ್ನು ತಿರುಗಿಸಿ ಪೂರ್ತಿಯಾಗಿ ಮುತ್ತುಗಳನ್ನು ಇಡುತ್ತಾ ತುಟಿಯ ಮೇಲೆ ತುಟಿಯನ್ನು ಇಟ್ಟು ಚುಂಬಿಸಿದಳು. ಮುತ್ತುಗಳನ್ನು ಫೀಲ್ ಆಗುತ್ತಾ ಆಕೆ ಅಂಗೀಕಾರ ಮುತ್ತಿನ ರೂಪದಲ್ಲಿ ತಿಳಿಸಿದಳು ಎಂದು ತಿಳಿದು ಆ ಮುತ್ತನ್ನು ಇನ್ನೂ ಡೀಪ್ ಕಿಸ್ ಮಾಡಿದನು. ನಂದು ಅನ್ನು ಪಕ್ಕಕ್ಕೆ ತಳ್ಳಿ ಇನ್ನೊಂದು ಕಡೆ ತಿರುಗಿ ಮಲಗಿಕೊಂಡಳು. ಏನಿದು ಎಷ್ಟೋ ಕಷ್ಟ ಪಟ್ಟು ನಿದ್ದೆ ಮಾಡಿಸಿದವನನ್ನು ಎಬ್ಬಿಸಿ ಆ ಕಡೆ ತಿರುಗಿದರೆ ಹೇಗೆ ಎಂದು ಆಕೆಯ ಮೇಲೆ ಬಂದು ಮುತ್ತಿನ ಮಳೆಗರೆಯುತ್ತಾ ತುಟಿಗಳನ್ನು ಚುಂಬಿಸುತ್ತಾ ಎದೆಯ ಸೆರಗನ್ನು ಸರಿದನು. ಚಂದ್ರನ ಬೆಳದಿಂಗಳ ಬೆಳಕಿನಲ್ಲಿ ಸಣ್ಣ ಮಲ್ಲಿಗೆಯ ಚಪ್ಪರದ ಕೆಳಗೆ ಶೃಂಗಾರ ಆಟ ಪ್ರಾರಂಭಿಸಿದನು. ಸೃಷ್ಟಿ ಕಾರ್ಯದ ಭಾಗವಾಗಿ ತುಟಿಗಳನ್ನು ಪ್ರಾರಂಭ ಮಾಡಿ ತಪ್ಪಿಕೊಂಡು ಮುದ್ದಾಡುತ್ತಾ ರೆಕ್ಕೆಯಿಲ್ಲದೆ ಎಗರಿ ಗಾಳಿಯಲ್ಲಿ ತೇಲುತ್ತಾ ಸ್ವರ್ಗದ ಅಂಚಿನಲ್ಲಿ ವಿಹರಿಸುತ್ತಾ ಸೃಷ್ಟಿ ಕಾರ್ಯದಲ್ಲಿ ಮುಳುಗಿ ತೇಲುತ್ತಾ. ಓಯ್ ಇದೇನು ಆತನ ಜೊತೆ ಒಂದು ಬಾರಿ ಒಂದಾದೆವು ಎಂದೆ. ಈ ಕಲೆಗಳು ಏನು ಅಂದನು. ಹಾಗೆ ಹೇಳಿದರೆ ಮದುವೆ ನಿಲ್ಲಿಸುತ್ತಾರೆ ಎಂದು ಹೇಳಿದೆ. ಆದರೆ ಈ ಬ್ಲಾಕ್ ಗೋಲ್ಡ್ ನನ್ನನ್ನು ಬಿಡಲಿಲ್ಲ ಅಂದಳು. ಒಂದು ವರ್ಷ ಆಗುವಷ್ಟರಲ್ಲಿ ಅನಿತಾಗೆ ಇಬ್ಬರು ಹೆಣ್ಣು ಮಕ್ಕಳು ಟ್ವಿನ್ಸ್ಗೆ ಜನ್ಮ ಕೊಟ್ಟಳು. ಒಬ್ಬರು ನಂದು ಕಲರ್, ಇನ್ನೊಬ್ಬರು ಅನಿತಾ ಕಲರ್. ಮುಕ್ತಾಯವಾಯಿತು. Thanks for watching.